ಎಲ್ಲ ಚೆನ್ನಾಗಿ ಕೆಲಸ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ.
ಕೆಲಸ ಮಾಡಿದ್ಮೇಲೆ ದುಡ್ಡು, ಕೆಲಸ ಮಾಡಿದ್ಮೇಲೆ ದುಡ್ಡು ಅಲ್ಲಿ ಮುಟ್ಟ ಕೊಡಲ್ಲ ಸರ್.
ಓಹೋ, ಎಲ್ಲದಕ್ಕೂ ರೆಡಿ ಇದೆ. ಇನ್ನೊಂದು ಜೋಡಿ ಇದೆ ರೀ, ಸ್ವಲ್ಪ ಹಳ್ಳಿ. ಹಾ, seven four.
Seven four eight three.
Good morning, ನಾನು ಹರ್ಷದ್, ನೀವು ನೋಡ್ತಾ ಇರೋದು Aru Arfa pet vlog YouTube channel. ಸ್ನೇಹಿತರೆ, ಇದು ನಮ್ಮ ಹೊನ್ನಾಳಿಯ ಆಕಳ ಸಂತೆಯ ಪಕ್ಕದಲ್ಲಿ ನಡೀತಿರ್ತಕ್ಕಂಥ ಹೋರಿಗಳ ಸಂತೆ, ಎತ್ತಿನ ಸಂತೆ. ಇದು ಎತ್ತಿನ ಸಂತೆ ಬೆಳಗ್ಗೆ ಮುಂಜಾನೆ ಐದೂವರೆಗೆ ಬುಧವಾರನೇ ಆರಂಭ ಆಗ್ಬಿಡುತ್ತೆ. ಮಧ್ಯಾಹ್ನ ಒಂದು ಹನ್ನೊಂದು ಹನ್ನೆರಡೂವರೆ ಅಷ್ಟೊತ್ತಿಗೆ ಕ್ಲೋಸ್ ಆಗೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಇವತ್ತು ಆ ಎತ್ತು ಕೂಡ ಜಾಸ್ತಿ ಇಲ್ಲ. ಹಾಗಾಗಿ ಈ ವಿಡಿಯೋ ಹೇಗಿರುತ್ತೆ ಏನು ಅನ್ನೋಂಥದ್ದು ಕುತೂಹಲ ಇರುತ್ತೆ. ಬನ್ನಿ ನೋಡೋಣ ಹೆಂಗಿದೆ. ಸರ್, ಏನ್ ರೇಟ್ ಏನ್ ಹೇಳಿದ್ರಿ?
ಒಂದು ಮೂವತ್ತೈದು.
ಒಂದು ಮೂವತ್ತು ಜೋಡಿ. ಇದು ಹಳ್ಳಿಕಾರಲ್ಲಿ ಬರುತ್ತಾ?
ಒಂದು ಹಳ್ಳಿಕಾರ್ ಒಂದು
ಒಂದ್ ಬರುತ್ತೆ, ಇನ್ನೊಂದು ಅಮೃತ್ಗೆ ಕ್ರಾಸ್ ಐತಲ್ಲ. ಎಡಕ್ಕೆ ಬಲಕ್ಕೆ ಯಾವ್ದು ಓಡ್ಬೋದು? ಎತ್ತಿಗೆ ಓಡಿದ್ರೆ ಓಡ್ಬೋದಾ?
ಓಡ್ಬೋದು. ಬಲಕ ಇದೆ.
ಓಕೆ, ಕ್ರಮವಾಗಿ ಐತಲ್ಲ.
ಒಂಟಿ ಬೇಕಾಯ್ತವ್ರೆ.
ಏನ್ ಬ್ರದರ್?
ಜೋಡಿ ಬೇಕಾ ಒಂದು?
ಬ್ರದರ್, ಇದು ಯೂಟ್ಯೂಬ್ ಚಾನಲ್ಗೆ ಲಾಸ್ಟ್ ಫೈನಲ್ ಏನಾಗ್ಬೋದ್ರಿ?
ಒಂದು ಹತ್ತು ಬಂದ್ರೆ.
ಒಂದು ಹತ್ತು ಅಂದ್ರೆ ಕೊಡ್ತೀರಿ. ಯಾವ ಊರು ಅಣ್ಣವ್ರದ್ದು?
ಮಾಸು.
ಮಾಸೂರು. ಕರೆಕ್ಟ್ ಹೇಳ್ತಾರೆ, ಮಾಸೂರು. ನಂಬರ್ ಏನಾದ್ರು ಹೇಳ್ತೀರಿ? Phone number?
ಎಂಬತ್ತೆರಡು ತೊಂಬತ್ತಾರು
ಎಂಬತ್ತೆರಡು ತೊಂಬತ್ತಾರು
ಎಪ್ಪತ್ನಾಲ್ಕು
ಎಪ್ಪತ್ನಾಲ್ಕು
ಎಂಬತ್ತೊಂಬತ್ತು.
ಎಂಬತ್ತೊಂಬತ್ತು. ಓಕೆ.
ಐದು ಹೊಡ್ತೀರದಣ್ಣ ಎರಡು.
ಹೋರಿ ಏ ಇಲ್ಲ, ಸುಮ್ಮನೆ ನಡಿ.
ಇಲ್ಲ ಸುಮ್ ಅಪ್ಪ ಬೇಡ ಸುಮ್ ನಡಿ.
ರೊಳ್ಳೆ ಹೊಡೆದೇ ರೊಳ್ಳೆ ಹೊಲದಲ್ಲಿ ಕೆಲಸ ಮಾಡೈತಿ. ಇಪ್ಪತ್ತು ಹೇಳ್ತಾ ಇದಾರೆ ಅಣ್ಣವರು. ಅಣ್ಣ, ಇದು ಯಾವ ಜಾತಿ ಬರುತ್ತೆ ಇದು?
ಹಾ, ಹೇಳಿ ತಪ್ಪ.
ಯಾವ ಜಾತಿ ಬರುತ್ತೆ? ಹಾ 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 ಹಾ. ಎಷ್ಟನೇ ಹಲ್ಲು ಇದಾವ ಅಣ್ಣ ಇವು?
ಅಲ್ಲಿ ಬಿಡ ಒಳೆ.
ಹಲ್ಲು ಕೊಡಿ
ಹೊಸಬಾಯಿನೇ.
ಹೊಸಬಾಯಿ ಅಲ್ಲ. ಓಕೆ, ಲಾಸ್ಟ್ ಒಂದು ಹತ್ತಕ್ಕಂದ್ರ. ಹ್ಮ್ ಹ್ಮ್.
ರವಣ
ಒಂದು ಇಪ್ಪತ್ತು ಹೇಳ್ತೇವೆ.
ಒಂದು ಇಪ್ಪತ್ತು. ಹಳ್ಳಿಕಾರಲ್ಲಿ ಬರ್ತತ್ತಲ್ಲ?
ಹ್ಮ್.
ಓಕೆ, ಒಂದು ಇಪ್ಪತ್ತು ಹೇಳ್ತಾರೆ. ಎಷ್ಟು ಎಷ್ಟು ಹಲ್ ಮಾಡಿದಾವ ನೀವು?
ಆರಲ್ಲ ಕಡೆಯಲ್ಲಿ ಆರಲ್ಲ.
ಓಕೆ ಓಕೆ, ಕಡೆಯಲ್ಲಿ ಕೆಡಿದಾವ.
ಹ್ಮ್.
ಚೆನ್ನಾಗಿದೆ, ಹೈಟ್ ಗೀಟ್ ಭಾಳ ಚೆನ್ನಾಗಿದಾವಲ್ಲ. ವ್ಯವಸಾಯ ಭಾಳ ಚೆನ್ನಾಗಿ ಮಾಡಿದಾವ ಅನ್ಸುತ್ತೆ.
ಹಾ, ಚೆನ್ನಾಗಿ.
ಲಾಸ್ಟ್ ರೇಟ್ ಬಂದ್ರೆ ಏನು ಬಿಡ್ಬೋದು?
ಒಂದು ಹತ್ತು ಬಂದ್ರೆ ಬಿಡ್ತೇವೆ.
ಒಂದು ಹತ್ತು ಜೋಡಿ. ಹ್ಮ್, ಇಲ್ಲ ಕಡಿಮೆನೇ ಇಲ್ಲ ಅದಕ್ಕಿಂತ. ಯಾವ ಅಣ್ಣರ್ದು?
ಕಡೆ ಹಳ್ಳಿ.
ಓಕೆ, ನಂಬರ್ ಏನೋ ಸಿಗುತ್ತಣ್ಣ?
ಎಲ್ಲಿ?
ಇಲ್ಲ, ನಂಬರ್ ಇಲ್ಲ. Okay okay. ಸಂತೆ ಇವತ್ತು ಯಾಕೋ ಹೋರಿಗಳು ಸ್ವಲ್ಪ ಕಡಿಮೆ ಇದಾವಲ್ಲ, ಕಡಿಮೆ ಇದಾವ. ತಗೋಣ, ರೇಟ್ ಹೇಳಿದ್ರಾ?
ಹಾ ಹಾ, ಕಡೆ ಕಡೆ.
ರೇಟ್ ಕಡೆ ಅಲ್ಲ ಹೆಂಗೆ? ಓಕೆ, ಎಲ್ಲ ಚಂದ ವ್ಯವಸಾಯ ಮಾಡಿದಾವಲ್ಲ.
ಹಾ ಹಾ ಹಾ.
ಹಳ್ಳಿಕಾರಿಗೆ ಇದಾವ, ತುಂಬಾ ಹತ್ರ ಇದಾವ ಹಳ್ಳಿಕಾರಿಗೆ ಅಂತೇಳಿ. ಯಾವ ಅಣ್ಣವ್ರದ್ದು?
ಅನಗೋಡಿ.
ಓಕೆ, ನಂಬರ್ ಏನಾದ್ರು ಸಿಗುತ್ತೆ?
ಹಾ, ಡಬಲ್ ಒಂಬತ್ತು ಎಂಬತ್ತು ತೊಂಬತ್ತೆಂಟು triple zero three three.
ಹೇಳ್ಬಿಡಿ ನಂಬರ್. ಡಬಲ್ ಒಂಬತ್ತು ಎಂಬತ್ತು ತೊಂಬತ್ತೆಂಟು triple zero three. Okay ಅಣ್ಣ, ಹೆಸರು ಪೂರ್ತಿ ನಿಮ್ದು?
ರಂಗನಾಥ್.
ರಂಗನಾಥ್. ಓಕೆ ಅಣ್ಣ, thanks ಅಣ್ಣ. ಇನ್ನೊಂದು ಜೋಡಿ ಇದೆ ರೀ, ಸ್ವಲ್ಪ ಹಳ್ಳಿ ಹಳ್ಳಿಕಾರಿಗೆ ಕ್ರಾಸ್ ಇದಾವು. ಬಾ, ಎಲ್ಲದೆ ನೋಡಿದೆ ಸ್ವಲ್ಪ, ಅದಕ್ಕೆ ನಿಂತ್ಕೊಂಡು ನಾನೇ. ಹಾ,
ಯಾಕಣ?
ಒಂದು ಹತ್ತು ನಡೀತಾ ಇದೆ ಅಂತೆ. ಹಳ್ಳಿಕಾರಲ್ಲಿ ಕ್ರಾಸ್, ಆರ್ ಹಲ್ಲಿ ಇರುವಂತ ಬ್ರೀಡ್ಗಳಿವೆಲ್ಲ.
ಅಣ್ಣ, ಯಾವ ಬರ್ತಾವ ಇವು ಬ್ರೀಡ್?
ಇವು ಹಳ್ಳಿಕಾರ್. ಹ್ಮ್
ಹಳ್ಳಿಕಾರಲ್ಲಿ ಬರ್ತಾವ. ಏ ಎಷ್ಟನೇ ಹಲ್ಲಲ್ಲಿ ಇದಾವೆ ಇವು?
ಈ ಕಡೆಯಲ್ಲ ಅದಾವಣ.
ಕಡೆ ಹಲ್ಲ. ವ್ಯವಸಾಯ ಚೆನ್ನಾಗ್ ಮಾಡಿರೋಲ್ಲ.
ಏ
ರೇಟ್ ಕೇಳೋಣ ಫೈನಲ್ ಏನಾಗುತ್ತೆ ಅನ್ನೋದನ್ನ.
ಫೈನಲ್ ತೊಂಬತ್ತರ ಮೇಲೆ ಬಂದು.
ಹಾ, ತೊಂಬತ್ತರ ಮೇಲೆ ಬಂದು ಬಿಡ್ತಾರೆ.
Nine double eight double zero eight four one nine eight.
Nine double eight double zero eight four one nine eight. ಅಣ್ಣರ ಹೆಸರು?
Sampath.
Sampath. Okay, ಯಾವ ಎಮ್ಮೆ ಹಟ್ಟಿ ಅವ್ರ ಸಂಪತ್ತಣ್ಣ. Okay okay. ಅಮೃತ್ ಮಹಲ್, ಅಮೃತ್ ಮಹಲ್ ಅಲ್ಲಿ ಇದಾವೆ ಇವು. ಸ್ನೇಹಿತರೆ, ಇವತ್ತು ಮಾರ್ಕೆಟ್ ತುಂಬಾನೇ ತುಂಬಾನೇ ಥಂಡ ಹೊಡೆದೈತಿ ಎತ್ತಿಂದು. ಯಾಕಂದ್ರೆ ಹಬ್ಬ ಹರಿದಿನಗಳು ಮುಗಿದು ನೆಕ್ಸ್ಟ್ ಡೇನೆ ಸ್ವಲ್ಪ ಕಡಿಮೆ ಆಗಿರುತ್ತೆ. ಚಾಲ್ತಿ ಇರುತ್ತೆ ಇವತ್ತು ಅನ್ಕೊಂಡ್ವಿ, ಬಟ್ ಇಲ್ಲ, ಅಷ್ಟೇನ್ ಚಾಲ್ತಿ ಇಲ್ಲ. ಯಾರ್ ಸರ್ ಅದು ಅಮೃತ್? ಯಾರು ಓನರ್ ಇಲ್ಲ, ಕಟ್ಟಿ ಹೋಗಿದ್ದಾರೆ. ಇದೊಂದು ಪ್ರಾಬ್ಲಮ್.
ಜವಾರಿ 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 ಅವು
ಹಾ
ಜವಾರಿ ಅವು ಗಿಡಗಳು.
ಅಲ್ಲ, ಭಾರಿ ಜೋರಿದಾವಣ್ಣ. ಇನ್ ಹಬ್ಬಕ್ಕೂ ಹಬ್ಬದ ಹಬ್ಬದವ್ರು ರೆಡಿ ಮಾಡ್ದಂಗ್ ಮಾಡಿದ್ದಾರೆ ಅವು. ಸಿಂಗಲ್ ಶೇರ್ ಸ್ವಲ್ಪ ಮುಂದಕ್ಕೆ ತಗ ಬ್ರದರ್. ಸಿಂಗಲ್ ಇದೆ. ಎಷ್ಟಲ್ಲ ಐತಿ ಇದು?
ಆರಲ್ಲಿ.
ಆರಲ್ಲ ಐತಾ? ಓಕೆ, ಸಿಂಗಲ್ ಇದೆ. ಎಡಕ್ಕ ಬಲಕ್ಕ ಇದೆ?
ಎರಡು ಕಡೆ ಬರ್ಲಿ.
ಎರಡು ಕಡೆ ಬರುತ್ತಾ? ಶಬ್ಬಾಷ್. ಏನ್ ರೇಟ್ ಹೇಳ್ತೀರಿ?
ಮೂವತ್ತೆಂಟು
ತರ್ಟಿ ಏಟ್ ಲಾಸ್ಟ್ ಫೈನಲ್.
ಮೂವತ್ತೈದು ಬಂದ್ರೆ.
ಮೂವತ್ತೈದು ಬಂದ್ರೆ ಕೊಡ್ತಾರೆ ಫೈನಲ್. ನಂಬರ್ ಬೇಕಲ್ಲ ಚಿನ್ನ, ಹೇಳಿ.
Nine six three two one four two eight two eight zero three.
Nine six three two one four two eight zero three. ಯಾವೂರಮ್ಮ?
Shikaripura.
Shikaripura. ಶಬಾಷ್. ಏನ್ ಹೆಸರು ಪೂರ್ತಿ?
Mohammed Imran.
Mohammed Imran. Okay okay, very nice.
ನಮ್ಮ
ಏ ಬಂದೆ ನಡಿ. ಅಮೃತ್ ಮಹಲ್, ಅಮೃತ್ ಮಹಲ್ ಇದಾವೆ ನಮ್ಮ ಸ್ನೇಹಿತರು, ಸಖತ್ತಾಗಿದಾವೆ.
ಮಲ್ಲಾಪುರ.
ಓಕೆ ಬಂದೆ. ಅಮೃತ್ ಜೋಡಿ ಭಾರಿ ಚೆನ್ನಾಗಿದೆ. ಹ್ಮ್, ಒಂದು ಅರವತ್ತಾ? ಶಬಾಷ್, ಒಂದು ಅರವತ್ತು ಹೇಳ್ತಿದ್ದಾರೆ ಜೋಡಿ. ಹೆಚ್ಚು ಕಡಿಮೆನೂ ಬಿಡ್ತೀರಾ? Okay okay. ಅರವತ್ತು ಹೇಳ್ತಾ ಇದ್ದೀರಿ.
ಹ್ಮ್
ಓಕೆ, ಎಷ್ಟು ಹಲ್ ಮಾಡಿದಾವೆ ಎರಡು?
ಕಡೆಯಲ್ಲಿ ಈಗ ಹೊಸಬಾಯಿ.
ಕಡೆ ಹಲ್ನವ? ಚೆನ್ನಾಗಿ ಕೆಲಸ ಮಾಡಿವಲ್ಲ?
ಚೆನ್ನಾಗಿ ಕೆಲಸ ಮಾಡ, ಪರ್ಫೆಕ್ಟ್ ಕೆಲಸ.
ಓಕೆ, ಪರ್ಫೆಕ್ಟ್ ಕೆಲಸ.
ಎಲ್ಲಾರು ಕೆಲಸ ಮಾಡಿ, ಎಲ್ಲಾರು ಹೊಡಿ.
ಓಕೆ ಓಕೆ, ಇಲ್ಲಿದಾರೆ ನೋಡ್ರಿ ನಮ್ಮ ಹುಡುಗರು, ಇಲ್ಲಿದಾರೆ ನೋಡ್ರಿ. ಎಲ್ಲ ಬಿಡ್ರಿ, ಎಲ್ಲ ಚೆನ್ನಾಗಿ ಕೆಲಸ ಮಾಡ್ತಾರೆ ಅಂತ ಹೇಳ್ತಾ ಇದಾರೆ.
ಕೆಲಸ ಮಾಡಿದ್ಮೇಲೆ ದುಡ್ಡು.
ಓಹೋ,
ಕೆಲಸ ಮಾಡಿದ್ಮೇಲೆ ದುಡ್ಡು,
ಅಲ್ಲಿ ಮುಟ್ಟ ಕೊಡೋಲ್ಲ
ಎಲ್ಲದಕ್ಕೂ ರೆಡಿ ಇದೆ, ಕಾನ್ಫಿಡೆಂಟ್.
ಇವತ್ತಿಗೆ ಎಂಟು ಕೊಳ್ಳಿ.
ಓಕೆ, ನಂಬರ್ ಹೇಳಮ್ಮ ಹಂಗೆ ನಂಬರ್ ತಡೀರಿ ಒಂದ್ ನಿಮಿಷ.
Seven four
ಹಾ, seven four eight three six nine eight one.
seven four eight three six nine eight one nine three.
ಯಾವೂರಮ್ಮ?
Mallapura,
Mallapura. Okay okay okay. ಶಿವಮೊಗ್ಗನಾ?
Shivamogga taluk.
ಎತ್ತು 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 ಕಡಿಮೆ ಇದ್ರು ಕೂಡ ಸ್ವಲ್ಪ ಚೆನ್ನಾಗಿ ಬಂದಿದಾವೆ ಎತ್ತುಗಳು. ಇಲ್ಲಿ ನೋಡಿ ಹೆಂಗಿದೆ. ಯಜಮಾನ್ರ, ಏನ್ ಹೇಳ್ತಾ ಇದ್ರಿ ರೇಟ್ ಎತ್ತುಗಳದು?
ಇವ ಒಂದು ಇಪ್ಪತ್ತೆಂಟು.
ಹ್ಮ್ ಒಂದು ಇಪ್ಪತ್ತು ಜೋಡಿ. ಹಳ್ಳಿಕಾರ್ ಬರುತ್ತಾ?
ಹಾ, ಇದು ಸೀಮೆದನ.
ಯಾವ ಜಾತಿ ಬರುತ್ತೆ? ಹಾ, ಸೀಮೆ ಸೀಮೆ. Okay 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 okay. ಹಲ್ಲು ಏನ್ ಮಾಡಿರ್ಬೋದು?
ಆರಲ್ಲು ನಾಲ್ಕಲ್ಲು, ಇದು ನಾಲ್ಕಲ್ಲು, ಇದು ಆರಲ್ಲು.
ಹಾ, ಇದು ಆರಲ್ಲ? ಹಾ, ಇದು ಆರಲ್ಲು, ಇಲ್ಲಿರೋದು ನಾಲ್ಕಲ್ಲು. ಓಕೆ, ಫೈನಲ್ ಏನಾಗ್ಬೋದು ರೇಟ್ ಆದ್ರೆ?
ನೋಡ್ರಿ, ಕೇಳ್ರಿ.
ಹೇಳಿ ನೀವು ಒಂದು ರೇಟ್ ಏನಾಗ್ಬೋದು?
ಒಂದು ಇಪ್ಪತ್ತು ಹೇಳಿದ್ವಲ್ಲ, ಹೆಚ್ಚು ಕಡಿಮೆ ಕೊಡ್ತೀವಿ.
ಹಾ ಹಾ ಕೊಡ್ತೀರಿ. ಓಕೆ, ನಂಬರ್ ಏನೋ ಸಿಗುತ್ತಾ? ಫೋನ್ ನಂಬರ್ ನಿಮ್ದು ಹೇಳಿ, ನಂಬರ್ ಹೇಳಿ.
ಹ್ಞೂ ಹ್ಞೂ ಸರಿ ನೋಡಿ.
ಎಪ್ಪತ್ಮೂರು ನಲ್ವತ್ತೊಂಬತ್ತು ನಲ್ವತ್ತೈದು ಐವತ್ತು.
ನಲವತ್ತೊಂಬತ್ತು ನಲವತ್ತೈದು ಐವತ್ತು ಅರವತ್ತು ಅರವತ್ತು.
ಓಕೆನಾ, ಓಕೆ, thanks ಅಣ್ಣ. ಅಪ್ಪಿ ತಡಿ, ಯಾವ ಜಾತಿ ಬರ್ತವೆ ಇವು?
ಹಳ್ಳಿಕಾರ.
ಹಳ್ಳಿಕಾರ್ ಒಂದ್ ಬರುತ್ತೆ, ಇನ್ನೊಂದು ಕ್ರಾಸ್ ಬರುತ್ತಲ್ಲ. ಈ ಕಡೆದ ಹಳ್ಳಿಕಾರ್ ಬರುತ್ತೆ, ಕತ್ತುದ್ದ ಐತಲ್ಲ ಇದು, ಅದು ಕ್ರಾಸ್ ಬರೋದು. ಏನ್ ರೇಟ್ ಏನ್ ಹೇಳ್ತೇವೆ ಫೈನಲ್?
ಒಂದು ಐದು.
ಅದು ಹಲ್ಲು ಏನ್ ಮಾಡಿದಾವೆ?
ನಾಲ್ಕಲ್ಲು ಎರಡಲ್ಲ.
ಹೌದಾ? ಚೆನ್ನಾಗಿ ವ್ಯವಸಾಯ ಮಾಡಿದಾವ ಗಾಡಿ ಗೀಡಿ ಚಕ್ಡಿ?
ಎಲ್ಲ ಕ್ಯಾಮ್ರಾ ಕೊಟ್ಟವು.
ಓಕೆ ಓಕೆ, ನಿಮ್ಮ ನಂಬರ್ ಕೊಡ್ರಿ ಬಸ್ ಹಂಗೆ.
ಎಪ್ಪತ್ತಾರು ಹತ್ತೊಂಬತ್ತು ಅರವತ್ತೊಂದು ಇಪ್ಪತ್ನಾಲ್ಕು ಹದಿಮೂರು.
ಎಪ್ಪತ್ತಾರು ಹತ್ತೊಂಬತ್ತು ಅರವತ್ತೊಂದು ಇಪ್ಪತ್ನಾಲ್ಕು ಹದಿಮೂರು. Okay okay. ಸ್ನೇಹಿತರೆ, ಇಲ್ಲೊಂದು ಆ, ಜವಾರಿ ಕ್ರಾಸ್ ಇದೆ ಎಚ್ ಎಫ್ ಅಲ್ಲಿ ತೋರಿಸ್ತಾ ಇದೀನಿ ನಿಮ್ಗೆ. ಇವೆಲ್ಲ ಆ, ನಮ್ಮ ಹೊನ್ನಾಳಿ ಕಡೆನೆ ಹೆಚ್ಚು ಬರುವಂತದ್ದು ಈ ತರ ಬ್ರೀಡ್ಗಳು.
ನೋಡಪ್ಪ ಇದು.
ಏಯ್, ಇಲ್ಲೊಂದಿದೆ. ಯಾವ ಸರ್ ಜವಾರಿ ಬರ್ತದ ಇದು?
ಹಾ, ಪ್ಯೂರ್ ಜವಾರಿ, ಕ್ರಾಸ್ ಜವಾರಿ.
ಕ್ರಾಸ್ ಜವಾರಿ ಇಲ್ಲಿ. ಹಾ, ಜರ್ಸಿಗೆ ಮಿಕ್ಸ್ ಆಗಿತ್ತಲ್ಲ.
ಹ್ಮ್. ಏನ್ ಗಬ್ಬನ? ಗಬ್ಬ ಏನಿಲ್ಲ ಇದು?
ಗಬ್ಬ ಎಂಟ್ ತಿಂಗಳ ಗಬ್ಬ ಐತಿ.
ಎಂಟ್ ತಿಂಗಳ? ಓಕೆ ಓಕೆ ತೊಡೆ ಗಿಡ ಇನ್ನೂ ಬಿಡೋದು.
ಏನ್ರಿ, ಇನ್ನೊಂದ್ ಇಪ್ಪತ್ತು ದಿನ ಬರ್ಬೋದು.
ಹಾ. ಇದು ನೋಡ್ರಿ. ಏ ಎಷ್ಟು ಕಾಯ್ತಪ್ಪ?
ಇದು ಇಪ್ಪತ್ತೆಂಟಕ್ಕೆ ಆಗೈತಿ.
Twenty eight. Okay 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 ಹಾಲು ಒಂದ್ ಎರಡೂವರೆ ಮೂರ್ ಲೀಟರ್ ಸಿಗ್ಬೋದು ಅಷ್ಟೇ.
ಉಣ್ಣಾಕ್ ಹಾಲ್ ಚಲೋ ಅದ.
ಹೌದು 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 ಅದು ವಿಡಿಯೋ ಹಿಡಿಯಕ್ಕೆ ಕೊಡ್ತಿಲ್ಲಪ್ಪ. ಓಕೆ ಓಕೆ ಇರ್ಲಿ ತಗೊಳ್ರಿ, ಇಡ್ರಿ, ಅಡ್ಡಿ ಇಲ್ಲ. ಈ ಪಾಪ ಹಿಡಿಯಕ್ಕೆ ಕೊಡ್ತೀವಿ, ಹುಷಾರ ಒಯ್ರಿ. ಹಾ.